ಮಾಡುವಂಥದ್ದೇನೊಂದು ಪ್ರಕ್ರಿಯೆ ನಡೆದಿತ್ತು, ಅದನ್ನು ರದ್ದು ಮಾಡುವಂಥ ಕೆಲಸ ಏನು ಹೈಕೋರ್ಟ್ನವ್ರು ಮಾಡಿದ್ದಾರೆ. ಇದೊಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ದೊಡ್ಡದಾದಂಥ ಒಂದು ಮುಖಭಂಗ ಅಂತ ಹೇಳ್ತೀನಿ, ಮುಖಭಂಗ ಅಂತ ಹೇಳ್ತೀನಿ. ಮತ್ತು ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರು, ಹೈಕೋರ್ಟಿನ ಉಚ್ಚ ನ್ಯಾಯಾಲಯ ನಿರ್ಧಾರ ಏನಿದೆ, ತೀರ್ಪು ಏನಿದೆ, ಅದನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೀನಿ. ಮತ್ತು ಈ ರೀತಿ ಕಾನೂನು ಬಾಹಿರ ಚಟುವಟಿಕೆ ಮಾಡುವಂಥ ಸರ್ಕಾರಕ್ಕೂ ಒಂದು ಮುಖಭಂಗ ಮತ್ತು ಅದರಿಂದ ಒಂದು ಏಟು ಕೊಟ್ಟಂಗೆ ಆಗಿದೆ. ಇನ್ನು ಮೇಲೆ ಆದರೂ ಸಿದ್ದರಾಮಯ್ಯ ಸರ್ಕಾರದವರು ಈ ರೀತಿಯಾದ ಕಾನೂನು ಬಾಹಿರವಾದಂಥ ಕೇಸ್ಗಳನ್ನು ವಿಡ್ರಾ ಮಾಡುವಂಥ ಆ ಒಂದು ಹಂತಕ್ಕೆ ಹೋಗಬಾರ್ದು. ಕಾನೂನು ರೀತಿ ಕಾನೂನು ಇಲಾಖೆ ಒಪಿನಿಯನ್ ತೊಗೊಳ್ರಿ, ಗೃಹ ಇಲಾಖೆ ಒಪಿನಿಯನ್ ತೊಗೊಳ್ರಿ, ಅದರಲ್ಲಿ ಪೂರಕವಾದಂಥ ಒಂದು ಪರವಾದಂಥ ಒಂದು ನೋಟ್ ಬಂದರೆ ಮಾಡೋಕ್ಕಡ್ಡಿಲ್ಲ. ಅದನ್ನು ಮೀರಿ ಇವತ್ತು ಏನು ನೀವು ಮಾಡೋಕೆ ಹೋಗ್ತಿರಲಿಲ್ಲ, ಇದು ಸರ್ಕಾರಕ್ಕೆ ಒಂದು ಚಾಟಿ ಏಟು ಹೈಕೋರ್ಟ್ ಕೊಟ್ಟಿದೆ. ಇದರ ಮೇಲೆ ಆದರೂ ಸರ್ಕಾರಕ್ಕೆ ಬುದ್ಧಿ ಬರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ.
ಓಲೈಕೆ ಮಾಡಕ್ಕೆ ಏನ್ ಮಾಡಿರ್ತಾರೆ ಸರ್? ಓಲೈಕೆ ಮಾಡೋ
ನೋಡಿ, ಇದು ಯಾವಾಗಲೂ ನಾನು ಅವತ್ತಿನಿಂದ ಹೇಳ್ತಾ ಇದ್ದೇವೆ, ಅಲ್ಪಸಂಖ್ಯಾತರನ್ನ ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮಾಡೋ ಸಲುವಾಗಿ, ಅದ್ರ ಸಲುವಾಗಿಯೇ ಈ ಎಲ್ಲ ಕೇಸ್ಗಳನ್ನು ವಿಡ್ರಾ ಮಾಡುವಂಥದ್ದು. ಆಲ್ಮೋಸ್ಟ್ ಅಲ್ಲಿ ಆ ಕೇಸ್ನಲ್ಲಿರುವಂಥವ್ರು ಎಲ್ಲರೂ ಅಲ್ಪಸಂಖ್ಯಾತರು, ಮುಸಲ್ಮಾನ ಬಂದು ಯುವಕರು. ಮತ್ತು ಅವ್ರಿಗೆ ಯಾವಾಗ ಬುದ್ಧಿ ಬರಬೇಕು? ಈ ರೀತಿ ಕೇಸನ್ನು ವಿಡ್ರಾ ಮಾಡಿದ್ರಿಂದ ಹಿಂದೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ, ಮತ್ತೊಂದು ಮೈಸೂರಿನಲ್ಲಿ, ಆಮೇಲೆ ಮಂಗಳೂರಿನಲ್ಲಿ ಈ ರೀತಿ ಮುಸ್ಲಿಂ ಜನಾಂಗದ ಸಂಘಟನೆ ಮಾಡ್ತಕ್ಕಂಥ ಒಂದೇನು ಸಂಘಟನೆ ಇದ್ದಾವೆ, ಅವುಗಳನ್ನು ಮತ್ತು ಮುಸಲ್ಮಾನ್ ಮೇಲೆ ಇರುವಂಥ ಕೇಸುಗಳನ್ನು ವಿಡ್ರಾ ಮಾಡಿದ್ರಲ್ಲೇ ರಾಜ್ಯದಲ್ಲಿ ಈ ಸರ್ಕಾರದ ಬಗ್ಗೆ ಅಥವಾ ಕಾನೂನು ಸುವ್ಯವಸ್ಥೆ ಬಗ್ಗೆ ಒಂದು ಹೆದರಿಕೆ ಅನ್ನುವಂಥದ್ದು ಹೋಗ್ಬಿಡ್ತು. ಹೀಗಾಗಿ ಅಲ್ಲಿ ಮರ್ಡರ್ಸು, ಮತ್ತೊಂದು ಅತ್ಯಾಚಾರ, ರೇಪ್ ಪ್ರಕರಣ ಇವೆಲ್ಲ ಏನು ನಡೀತಾ ಇದೆ ಅಂದರೆ ಈ ರೀತಿಯಾದ ಕಾನೂನು ಬಾಹಿರ ಚಟುವಟಿಕೆ ಮಾಡುವಂಥ ವ್ಯಕ್ತಿಗಳಿಗೆ ಎನ್ಕರೇಜ್ ಮಾಡುವಂಥ ಕೆಲಸ ಆಗಿದ್ದರಿಂದ ಇವತ್ತು ಸರ್ಕಾರದಿಂದಲೇ ಇದು ಉತ್ತೇಜನ ಸಿಕ್ಕಿದ್ರಿಂದ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಮತ್ತು ಅಲ್ಪಸಂಖ್ಯಾತ ತುಷ್ಟೀಕರಣ, ಆ ತುಷ್ಟೀಕರಣ ಅನ್ನುವಂಥದ್ದು ಒಂದು ಲಿಮಿಟ್ ಇರಬೇಕು. ಆ ಲಿಮಿಟ್ ಮೀರಿ ಅತಿಯಾದ ತುಷ್ಟೀಕರಣದ್ದು ರಿಸಲ್ಟ್ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಸರ್, ಈಗ ಹಿಡಕಲ್ ಜಲಾಶಯದು ಸರ್ಕಾರ ಅಧಿಕೃತವಾಗಿ ಧಾರವಾಡಗೆ, ಹುಬ್ಬಳ್ಳಿ ಧಾರವಾಡ ಅಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ನೀರು ಕೊಡಬೇಕನ್ನುವಂಥದ್ದು, ಅದಕ್ಕೆ ಭಾಳಷ್ಟು ಇವತ್ತು ಕನ್ನಡ ಸಂಘಟನೆಗಳು ವಿರೋಧ ಮಾಡ್ತಾ ಇದ್ದಾರೆ. ಅವ್ರದ್ದು ಹೇಳೋದೇನು ಡಿಮಾಂಡ್ ಏನಂತಂದ್ರೆ, Jagadish Shetter ಅವರು ಎಷ್ಟು ವಿರೋಧ ಮಾಡಬೇಕಾಗಿತ್ತು ಅಷ್ಟು ಮಾಡ್ತಾ ಇಲ್ಲ, ಅದು ಹೇಳ್ತಾ ಇಲ್ಲ ಅನ್ನುವಂಥದ್ದು ಅವರ ಆರೋಪ.
ನೋಡ್ರಿ, ನಾ ಇನ್ನು ಸ್ಟೇಟ್ಮೆಂಟ್ ಕೊಟ್ಟು ವಿರೋಧ ಮಾಡಿದ ಮೇಲೂ ಇನ್ನು ಎಷ್ಟು ವಿರೋಧ ಮಾಡ್ಬೇಕಂತಂದ್ರೆ ಏನು ನಾವು ಉರ್ಲ್ ಹಾಕೋಬೇಕು ನಾನು? ನಂಗೆ ಅರ್ಥನ ಆಗ್ತಾ ಇಲ್ಲ. ಸರ್ಕಾರ ಯಾರ್ದು ಇದಲ್ಲಿ? ಕಾಂಗ್ರೆಸ್ ಸರ್ಕಾರ ಇದೆ. ಉಸ್ತುವಾರಿ ಮಂತ್ರಿ ಯಾರು? ಕಾಂಗ್ರೆಸ್ ಪಾರ್ಟಿಯವರು ಇದ್ದಾರೆ. ಇಲ್ಲಿ ಇದ್ದು ಶಾಸಕರು ಹೆಚ್ಚು ಕಡಿಮೆ ಕಾಂಗ್ರೆಸ್ ಶಾಸಕರು ಇದ್ದಾರೆ. ಮತ್ತು ಅವ್ರೇನು ಮಾಡ್ತಾರೆ? ಮುಖ್ಯಮಂತ್ರಿ ಏನು ಮಾಡ್ತಾರೆ? DCM ಏನು ಮಾಡ್ತಾರೆ? ಅದಕ್ಕೆ ಉತ್ತರ ಕೊಡಲಿ ಅವರು. ಕೈಗಾರಿಕೆ ಇಲಾಖೆ ನಿರ್ಧಾರ ಯಾಕೆ ತೊಗೊಂಡ್ರು? ನೀರಾವರಿ ಇಲಾಖೆ ಏನು ತೊಗೊಂಡ್ರು ನಿರ್ಧಾರ? ಅದನ್ನೇನು ನಾವೇನು ಸಪೋರ್ಟ್ ಮಾಡಿಲ್ಲ ನಾನು. ಆಯ್ತು, ವಿಡ್ರಾ ಮಾಡ್ರಿ ಅಂತ ಹೇಳಕತ್ತಿಲ್ಲ ನಾನು. ಇನ್ನು ನನ್ನ ಕೈ ಆಗೈತೇನು ಆರ್ಡರ್ ಮಾಡೋದು?
ಅಲ್ಲ, ದುರಂತ ಏನಂದ್ರೆ ಸಚಿವರಿಗೆ ಗಮನಕ್ಕಿಲ್ಲ ಸರ್ ಅದು.
ನನ್ನ ಕೈಗಿಲ್ಲ. ಅದಕ್ಕೆ ನಾ ಇದಕ್ಕೆ ಬಗ್ಗೆ ನಾ ಏನೂ ಕಮೆಂಟ್ ಮಾಡೋಲ್ಲ. ಸರ್ಕಾರ ಎಷ್ಟು ನಿಸ್ತೇಜ್ ಆಗಿದೆ, ಇದೇನ ಎಷ್ಟು ಸರ್ಕಾರ ನಿರ್ಧಾರ ಕೈಗೊಳ್ಳಾರಂಥದ್ದು ಒಂದು ಪರಸ್ಪರ ಡಿಪಾರ್ಟ್ಮೆಂಟಲ್ಲೇ ಒಂದು ವಿಶ್ವಾಸ ಇಲ್ಲ, ಮತ್ತು ಇಲ್ಲಿ ಉಸ್ತುವಾರಿ ಮಂತ್ರಿಗಳನ್ನು ಗಮನಕ್ಕೂ ತರುವುದಿಲ್ಲ. ಈ ರೀತಿಯಾದ ನಿರ್ಧಾರಗಳಿಂದ ಇದು ಸರ್ಕಾರ ಎಚ್ಚರ ಆಗಬೇಕಾಗಿದೆ. ಇಲ್ಲಿಕಂದ್ರೆ ಜನ ಆಕ್ರೋಶ ಆಗಿ ಯಾವ ಹಂತಕ್ಕೂ ಹೋಗ್ತಾರೆ. ಅದಕ್ಕೆ ನಾನು ಮೊದಲಿಂದ ಹೇಳಕತ್ತೀನಿ, ನಾನು ಇಲ್ಲಿ ನಮಗೆ ನೀರಿಲ್ಲ, ಅದು ನೀವು ನೀರು ಬಿಡಕ್ಕೆ ಹೋಗ್ಬೇಡ್ರಿ, ನೀವು ನಿರ್ಧಾರ ಕೈ ಕೊಡ್ರಿ ಅಂತ ಹೇಳಕತ್ತೀನಿ ನಾನು. ನಾ ಬಿಡ್ರಿ ಅಂತ ಎಂದ್ರೆ ದುಮ್ಮಲ್ ಬಿದ್ದೀನಿ ಯಾರಿಗಿದೆ, ಯಾವ ಮಂತ್ರಿಗೆ, ಯಾವ ಇಲಾಖೆಗೆ, ಯಾವ ಅಧಿಕಾರಿಗೆ ಹೇಳಿದ್ ನಾನು, ಇಲ್ಲಪ್ಪ ಬಿಡ್ರಿ ಅದು ನಮ್ಮ ಊರು ಅಂತ ಹೇಳಿ. ಇಲ್ಲ, ನೀವು ನಿರ್ಧಾರ ಕೈ ಕೊಡ್ರಿ, ಗಟ್ಟಿ ನಿರ್ಧಾರ ತಗೊಳ್ರಿ. ನಿಮ್ಗೆ ಯಾರು ಬೇಡ ಅಂದ್ರೆ ನಿಮ್ಮನ್ನ ಯಾರು ಅಬ್ಸ್ಟ್ಯಾಕಲ್ ಮಾಡಿದ್ದಾರೆ, ನಿಮ್ಮ ಆರ್ಡರ್ ಮಾಡ್ಲಿಕ್ಕೆ ತೊಂದರೆ ಕೊಟ್ಟವ್ರು ಯಾರು? ನಾವಂತೂ ಅಲ್ಲ. You have to take your decisions, tough decision.
Sir, ಈಗ ಕರ್ವೇದವರು ನಾಳೆ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕ್ತಿದ್ದಾರೆ. ಇಲ್ಲಿ ಸಂಸದರು, ಸ್ಥಳೀಯ ಸಂಸದರು ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ? ನಿಮ್ಮ ನಿಲುವು ಏನು ಅಂತ ಪ್ರಶ್ನೆ ಮಾಡ್ತಾರೆ.
ನಾನು ಈಗಾಗಲೇ ಧ್ವನಿನೂ ಎತ್ತಿದ್ದೇನೆ, ಹೇಳಿಕೆನೂ ಕೊಟ್ಟಿದ್ದೇನೆ, ಎಲ್ಲ ಕಡೆ ಪಬ್ಲಿಸಿಟಿನೂ ಆಗಿದೆ. ಇನ್ನು ಸರ್ಕಾರ ನಿರ್ಧಾರ ಬೇಕಷ್ಟೇ.
ಈಗ ನಮ್ದೇ ಸರ್ಕಾರ ಐತಿ, ನಾವೇನು ಮಾಡಕ್ ಆಗದ ಪರಿಸ್ಥಿತಿ ಒಳಗದೇವೆ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು
ಇನ್ನು ಜನ ದಂಗೆ ಹೇಳ್ತಾರೆ ಅಷ್ಟೇ, ಮತ್ತೆ ಬೇರೆ ಏನಿಲ್ಲ. ಜನ ದಂಗೆ ಹೇಳುವಂಥ ಪರಿಸ್ಥಿತಿ ಬರ್ತದೆ. ಅವ್ರೇನೋ ಅಸಹಾಯಕರಾದರೆ, ಒಬ್ರು ಉಸ್ತುವಾರಿ ಮಂತ್ರಿಗಳು ಅಸಹಾಯಕರಾದರೆ ಇನ್ನೇನು ಮಾಡ್ಬೇಕಿನ್ನ? ಜನ ದಂಗೆ ಹೇಳೋದು ಅಂತ ಲಾಸ್ಟ್.
ಇನ್ನುಳಿದಂತ ಸಚಿವರು, ಶಾಸಕರು ಯಾರು ಕೂಡ ಅದ್ರ ಬಗ್ಗೆ ಸರ್ಕಾರದಲ್ಲಿರುವಂತವರೇ ಮಾತಾಡ್ತಾರೆ.
ಅಲ್ಲ, ಅದಕ್ಕೆ ಯಾರು ಒಬ್ರು ಹೋಗ್ಲಿ, ನಾನು ಅಟ್ಲೀಸ್ಟ್ MP ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೇನೆ. ಒಬ್ಬರ ಕಾಂಗ್ರೆಸ್ ಶಾಸಕರು ಸ್ಟೇಟ್ಮೆಂಟ್ ಕೊಟ್ಟರು, ಒಬ್ಬರಾದ್ರು ಅಲ್ಲಿ ಹಿಡಕಲ್ ಡ್ಯಾಮ್ ಸುತ್ತಮುತ್ತಲು ಇರುವಂಥ ಶಾಸಕರು ಕೊಟ್ಟರು, ಬೆಳಗಾವಿ ಯಾರೋ ಶಾಸಕರು ಕೊಟ್ಟರು, ಎಲ್ಲರೂ ಕೂಡಿ ಪ್ರೊಟೆಸ್ಟ್ ಮಾಡಲಿ, ಸಿದ್ದರಾಮಯ್ಯ ಕಡೆ ಹೋಗಿ ಕುಂದ್ರಿ, ಅವಾಗ ಏನೋ ಆಗುದಿಲ್ಲ ತಿಳ್ಕೊಳ್ರಿ. ಅದು ಮಾಡಕ್ ತಯಾರಿಲ್ಲ, ಸುಮ್ಮನೆ ಯಾರ ಮೇಲೆ ಬ್ಲೇಮ್,
ಇಲ್ಲ, ಅವ್ರದೇ ಕುಮ್ಮಕ್ಕಿದೆ ಅದರಲ್ಲಿ ಅನ್ನುವಂಥದ್ದು ಆರೋಪ ಕೂಡ ಕೇಳ್ತಾರೆ.
ಸರ್, ಯಾಕೆ?
ಯಾರು ಕುಮ್ಮಕ್ಕು
ಅವರು ಶಾಸಕರದ್ದೇ ಕೆಲವೊಂದಿಷ್ಟು ಜನರದ್ದು.
ಅಲ್ಲ, ಅದಕ್ಕೆ ಏನೋ ಒಂದು ಸ್ಟ್ಯಾಂಡ್ ಬರಲಿ ಅಂತ ನಾ ಹೇಳೋದು. ಎಲ್ಲ ಶಾಸಕರು ಸ್ಟ್ಯಾಂಡ್ ಬರಲಿ, ಆಯ್ತು ಕೊಡ್ತೀರ ಕೊಡ್ರಿ, ಅದನ್ನು ಕೊಟ್ಟು ಬಿಡ್ರಿ ಅಂತ ಹೇಳಲಿ, ಇಲ್ಲ ಅಂದ್ರೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿ. ಅದೇನು ಸ್ಟ್ಯಾಂಡ್ ಇಷ್ಟೊತ್ತಿಗೆ ಹೋಗ್ಬೇಕಾಗಿತ್ತು CM ಕಡೆ, ಆಡಳಿತ ಪಕ್ಷದವರು ಯಾಕೆ ಹೋಗಿಲ್ಲ? ಮಂತ್ರಿಗಳು ಹೋಗಿ ಒಂದು ಸಭೆ ಮಾಡ್ಬೇಕಾಗಿತ್ತು ತುರ್ತಾಗಿ, ಯಾಕೆ ಮಾಡಿಲ್ಲ? ನಂಗೆ ಅದೇ ಅರ್ಥ ಆಗ್ತಾ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.